ಅದಾವಣ್ಣ?
ಎಲ್ರಿ?
ಊರ್ ನಿಮ್ದು ಊರು?
ಮುದೋಡ್ರಿ.
ಮುದೋಳಣ್ಣ. ಟ್ರ್ಯಾಕ್ಟರ್ ಎಷ್ಟನೇ ಮಾಡಲ್ ಅಣ್ಣದು?
2007.
2007 ಅಣ್ಣ. ಅಮೌಂಟು?
ಏಯ್ ನೋಡಲ್ಲಿ, ಅಮೌಂಟ್ 2 3.30 ಮಾಡ್ರಿ.
3.30 ಅಣ್ಣ. ಹೆಚ್ಚಾಕ ಮಾಡಿ ಕೊಡ್ತೀರ ಒಂದ್ ಬಂದ?
ಹಾಂ ರೀ.
ಓನರ್ ಅಣ್ಣ?
ಓನರ್ ನೋಡಿ ಹೇಳ್ತೀನಪ್ಪ.
ಡಬ್ಬಿನೂ ಕೂಡ್ಸೆ ಕೊಡ್ತಾರಲ್ಲ ಅಣ್ಣ?
ಹಾಂ, ಡಬ್ಬಿನೂ ಕುಡ್ಸ್ಯಾನ.
ನಾವು ಎಲ್ಲ ಕುಡ್ಕೊಂಡ 3.30 ಅಣ್ಣ.
ಹಾಂ, ಎಲ್ಲ ಕೊಡ್ಸಿ 3.30.
8% ಕೊಡ್ತಾರಣ್ಣ?
ಹಾಂ.
ಟೈರ್ 8% ಕೊಡ್ತೀರಾ?
ಅವು ಒಂದು 50% ಅದಾವ.
50% ಅಣ್ಣ. ಇಂಜನ್ ಓಕೆ ಇದೆ?
ಓನರ್ ಎರಡನೇದು ನೋಡೋಣ.
ಓನರ್ 15 ಅಣ್ಣ.
ಹ್ಮ್.
ಉಡ್ಡ ಹೋಗ್ಯಾಣ?
ಹಾಂ.
ಉಡ್ಡ ಉಡ್ಡ.
ಹಾಂ.
ಉಡ್ಡ ಸೌಂಡು?
ಎಲ್ಲ ಅದಾವಣ್ಣ.
ಗಾಡಿ ಓಕೆ ಇದೆ ಅಣ್ಣ?
ಹಾಂ.
ನಿಮ್ಮ ನಂಬರ್ ಹಾಕಿತ್ತು ನಿಮ್ದು.
ಆಯ್ತು ಆಯ್ತಣ್ಣ.